ಸೊ ಹಾಯ್, ಹಲೋ, ನಮಸ್ಕಾರ, welcome or welcome back to RK Payana YouTube channel.
Rakshita Rakshita.
ಕಾಲೇಜಿಂದ ಮನೆಗೆ ಹೋಗ್ಬೇಕಾದ್ರೆ ನನಗೆ ಹೊರಗಡೆ ಮಳೆ ಬರ್ತಿದೆ, ಮನೇಲೇ ಏನಾದರೂ ಮಾಡ್ಕೊಂಡು ತಿನ್ನೋಣ ಬಿಸಿ ಬಿಸಿಯಾಗಿ ಅಂತ ಅಂದ್ಕೊಂಡು ಒಂದು ಐಡಿಯಾ ಬಂತು. ಏನಪ್ಪ ಅಂದರೆ ಈಸಿಯಾಗಿ ಗೋಬಿ ಮಾಡೋಣ ಅಂತ. ಸೊ ಮನೇಲೆ ಹೇಗೆ ಕ್ವಿಕ್ಕಾಗಿ ಈಸಿಯಾಗಿ ಯಾವುದೇ ಸಾಸ್ ಬಳಸದೆ ಗೋಬಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಯಾವುದೇ ಸ್ಟೆಪ್ನ ಮಿಸ್ ಮಾಡ್ದಲೆ ಪೂರ್ತಿಯಾಗಿ ನೋಡಿ. ಮೊದಲಿಗೆ ನಾನಿಲ್ಲಿ ಬಳಸ್ತಾ ಇರೋದು ಕ್ಯಾಬೇಜ್ ಎಲೆಕೋಸನ್ನ. ಇಲ್ಲಿ ನೀವು ಯಾವುದೇ ತರಕಾರಿ ಬೇಕಾದ್ರೂ ಬಳಸ್ಬೋದು. ಅದನ್ನು ಚೆನ್ನಾಗಿ ತುರ್ಕೊಂಡಿದ್ದೀನಿ. ಕ್ಯಾರೆಟ್ ಬೇಕಾದ್ರೂ ಹಾಕ್ಕೋಬೋದು, ನಾನು ಕ್ಯಾರೆಟ್ ಯೂಸ್ ಮಾಡಲಿಲ್ಲ. ನೆಕ್ಸ್ಟ್ ಸ್ಟೆಪ್ ಬೆಳ್ಳುಳ್ಳಿ ಬಿಡಿಸ್ಕೊಬೇಕು. ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ರು ಓಕೆ, ಅಥವಾ ಅಂಗಡಿಯಿಂದ ತಂದರೂ ಓಕೆ. ನಾನು ಮನೇಲೇ ಮಾಡ್ಕೊತಾ ಇದ್ದೀನಿ. So that full homely feel ಬರಲಿ ಅಂತ ಅಂದ್ಬಿಟ್ಟು ಅದನ್ನು ಹಾಕ್ಕೊಂಡು ನೆಕ್ಸ್ಟು ಫಸ್ಟ್ ಡ್ರೈ ಗೋಬಿನ ರೆಡಿ ಮಾಡ್ಕೋಬೇಕಾದ್ರೆ ತುರಿದಿಟ್ಟಿರೋ ಕ್ಯಾಬೇಜ್ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 3 ಸ್ಪೂನ್ ಅಕ್ಕಿ ಹಿಟ್ಟು, 1 ಸ್ಪೂನ್ ಮೈದಾ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು cornflour ಬಳಸಲಿಲ್ಲ, ಮೈದಾನ ಬಳಸಿದೆ. ನೆಕ್ಸ್ಟು ಒಗ್ಗರಣೆಗೆ ಹಾಕಬೇಕಲ್ಲ, ಅದಕ್ಕೆ ಇವಾಗಲೇ ಈರುಳ್ಳಿ ಎಲ್ಲ ಹಚ್ಚಿಟ್ಕೊಬಿಟ್ಟೆ. ಇದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಖಾರದ ಪುಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು, then ಉಪ್ಪು ರುಚಿಗೆ ತಕ್ಕಷ್ಟು. ನೀರು ಹಾಕೋದು ಬೇಡ, ಹಂಗೆ ಯಾವ ಒಂದು ಬೋಂಡಾ ಹಿಟ್ಟಿನ ಹದಿಯಲ್ಲಿ ನೀಟಾಗಿ ಕಲಿಸ್ಕೋಬೇಕು. ಅದೇ ನೀರು ಬಿಟ್ಕೊಬಿಡುತ್ತೆ, ಯಾಕಂದರೆ ಉಪ್ಪು ಹಾಕಿರ್ತೀವಲ್ಲ, ಬೇಗ ನೀರು ಬಿಟ್ಕೊಳ್ಳುತ್ತೆ. ಸೊ ಬೇಗ ಬೇಗ ನೀಟಾಗಿ ಕಲಿಸ್ಕೊಬೇಕು. ಆಮೇಲೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡೆ. ಇನ್ನೊಂದು ಕಡೆ ಎಣ್ಣೆ ಕಾದಿಯೋ ಅಷ್ಟರಲ್ಲಿ ಸಾಸಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ 2 ಟೊಮೊಟೊ ತೊಗೊಂಡೆ. ಆ್ಯಂಡ್ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಕಿ ಮೂರೇ ಮೂರು ಒಣಮೆಣ್ಸಿನ್ಕಾಯಿ, 3 ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಂಡೆ. ಬೇಕು ರುಬ್ಕೊಳ್ಳೋಕೆ ಮುಂಚೆ ನಮಗೆ ಸ್ವೀಟಾಗಿ ಆ್ಯಂಡ್ ಖಾರವಾಗಿ ಎಲ್ಲ ಬೇಕಾಗಿರೋದ್ರಿಂದ 3 ಸ್ಪೂನ್ ಸಕ್ಕರೆ, ಹಾಗೆ ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕಿ ನೀಟಾಗಿ ಸ್ವೀಟ್ ಆ್ಯಂಡ್ ಖಾರ ಎರಡು ಟೆಕ್ಸ್ಚರ್ ಬರೋ ಥರ ನೀಟಾಗಿ ಈ ಥರ ಪೇಸ್ಟ್ ಥರ ಆಗೋ ಥರ ರುಬ್ಕೋಬೇಕು. ನೆಕ್ಸ್ಟ್ ಇಷ್ಟರಲ್ಲಿ ಎಣ್ಣೆ ಕಾದಿರುತ್ತೆ. ಎಣ್ಣೆ ಕಾದ್ಮೇಲೆ ಈ ಥರ ಬೋಂಡದ ಹಿಟ್ಟು ಥರ ನಾವು ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಡ್ರೈ ಗೋಬಿ ರೆಡಿ ಮಾಡ್ಕೊಳ್ಬೇಕು. ನಾನು ಕಲರ್ನ ಬಳಸಿಲ್ಲ, ಯಾವುದೇ ಥರದ ಕಲರ್ ಬಳಸಿಲ್ಲ, ಅದಕ್ಕೆ ಈ ಥರ ಕಲರ್ ಕಾಣಿಸ್ತಿದೆ. ಬ್ರೌನ್ ಬ್ರೌನ್ ಆಗುವಷ್ಟು ಬೇಯಿಸ್ಕೊಂಡ್ರೆ ಸಾಕು, ಒಳಗಡೆ ಬೆಂದಿರುತ್ತೆ. ನಾನು ಚೆಕ್ ಮಾಡಿಬಿಟ್ಟು ನೋಡಿದೆ, ಇದನ್ನೇ ಸಾಕು ಅಂದರೆ ಇದನ್ನೇ ಹಿಂಗೆ ತಿನ್ಬೋದು. ಡ್ರೈ ಗೋಬಿ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಒಂದು 1/4 ಸ್ಪೂನ್ ಮೈದಾ ಅಥವಾ cornflourನ ಹಾಕ್ಕೊಂಡು ಈ ರೀತಿ ಯಾವುದೇ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು ಬಾಣಲಿಗೆ ನಾವು ಮಾಡ್ಕೊಂಡಿದ್ದ ಸಾಸ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಅಲ್ಲಾಡಿಸಿ ನೀರು ಹಾಕ್ಕೊಳ್ಬೇಕು. ಆ್ಯಂಡ್ ಅದು ನೀರಾಯಿತು ಅಂತ ನೀವೇನು ಹೆದ್ರುಕೊಳ್ಳೋ ಹಂಗಿರಲಿಲ್ಲ, ಯಾಕಂದರೆ ಅದು ಬೇಯಬೇಕು. ಚೆನ್ನಾಗಿ ಬೇಯಿದ್ರೆ ತಾನೇ ಅದು ಸಾಸ್ ಟೆಕ್ಸ್ಚರ್ ಬರೋದು, ಇಲ್ಲಾಂದರೆ ಅದು ಹಸಿ ಹಸಿ ವಾಸನೆ ಬಂದ್ಬಿಡುತ್ತೆ. ಅಕಸ್ಮಾತ್ ಜಾಸ್ತಿ ಸ್ವೀಟ್ ಅನ್ನಿಸ್ತು ಅಂದರೆ ಸ್ವಲ್ಪ ಖಾರದ ಪುಡಿ, ಅಥವಾ ಜಾಸ್ತಿ ಖಾರ ಅನ್ನಿಸ್ತು ಅಂದರೆ ಸ್ವಲ್ಪ ಸ್ವೀಟ್ ಹಾಕ್ಬೇಕು. ಇನ್ನು ಇಲ್ಲಿ ನಾನು ವೆನೆಗರ್ ಬಳಸಿಲ್ಲ, ಆ್ಯಂಡ್ ಅದ್ರ ಬದಲು ನಿಂಬೆಹಣ್ಣಿನ ರಸ ಬಳಸಿದೆ. ನೋಡ್ತಾ ಇದ್ದೀರಲ್ಲ, ಲಾಸ್ಟಿಗೆ ಒಂದೇ ಒಂದು 5 ನಿಮಿಷದ ಒಳಗಡೆ ಎಷ್ಟು ಗಟ್ಟಿಯಾಗಾಯಿತು ಸಾಸ್. ನಮ್ಮ ಸಾಸ್ ಇಲ್ಲಿಗೆ ರೆಡಿ. ನೆಕ್ಸ್ಟ್ ನಮ್ಮ ಎಲ್ಲ ಪ್ರೊಸೀಜರ್ ಕಂಪ್ಲೀಟ್ ಆಯಿತು. ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ನ ಹುರ್ಕೋಬೇಕು ನೀಟಾಗಿ.
ಅದಾದಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಸಾಸ್ ಹಾಕ್ಕೊಬೇಕು. ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಅದೇ ಸಾಸ್ ಇದು. ಬೇರೆ ಯಾವ ಥರದ ಅಂಗಡಿ ಸಾಸ್ಗಳನ್ನ ನಾನು ಬಳಸ್ತಾ ಇಲ್ಲ. ಆ್ಯಂಡ್ ಯಾವುದೇ ಸೋಯಾ ಸಾಸ್ನ ಬಳಸ್ತಿಲ್ಲ. ಚಿಲ್ಲಿ ಸಾಸ್ ಬಳಸೋ ಅಂಥ ಅವಶ್ಯಕತೆಯೂ ಇರಲ್ಲ, ಎಲ್ಲ ಇದರಲ್ಲೇ ಮಿಕ್ಸ್ ಆಗಿರುತ್ತೆ. ನೀಟಾಗಿ ನಮಗೆ ಯಾವ ಥರ ಬೇಕು, ಕ್ರೀಮಿ ಕ್ರೀಮಿ ಬೇಕಾ ಆ ಥರ ಹಾಕ್ಕೋಬೇಕು. ಆಮೇಲೆ ನಾವು ಮೈದಾ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡೆ. ಅಟ್ ಫೈನಲ್ ಟಚ್ ಏನಪ್ಪ ಅಂದರೆ ನಮ್ಮ ಡ್ರೈ ಗೋಬಿನ ಇದರೊಳಗಡೆ ಹಾಕಬೇಕು. ಇಲ್ಲಿಗೆ ನಮ್ಮ ಗೋಬಿ ರೆಡಿ ಆಗುತ್ತೆ. ನೀಟಾಗಿ ಅದನ್ನು ಅದು ಹೊಂದ್ಕೊಳ್ಳೋ ಅಷ್ಟು ಬೇಯಿಸ್ಕೋಬೇಕು ಅಷ್ಟೇ. ಜಾಸ್ತಿ ಸಾಸ್ ಟೆಕ್ಸ್ಚರ್ ಆಗಬೇಕು ಅಂದರೆ ಸಾಸನ್ನ ಜಾಸ್ತಿ ಹಾಕ್ಕೋಬೇಕು. ನನಗೆ ಆ ಥರ ಇಷ್ಟ, ಅದಕ್ಕೋಸ್ಕರ ನಾನು ಸಾಸನ್ನ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೆ. ನಿಮಗೆ ಯಾವ ರೀತಿ ತಿನ್ನೋಕೆ ಇಷ್ಟನೋ ಆ ರೀತಿ ಹಾಕ್ಕೊಂಡ್ರೆ ಸಾಕು. ಸಾಸನ್ನ ಜಾಸ್ತಿ ಹಾಕ್ಕೊಳ್ಳೇಬೇಕು ಅಂತೇನಿಲ್ಲ, ಸ್ವಲ್ಪ ಹಾಕಿದ್ರೂ ಅದು ಹೊಂದ್ಕೊಳ್ಳುತ್ತೆ. ಇದಾಗಿತ್ತು ನನ್ನ ಗೋಬಿ ರೆಸಿಪಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚೆಚ್ಚು ಕುಕ್ಕಿಂಗ್ ವಿಡಿಯೋಸ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.